ಇದು ಶ್ರೀ ಕ್ಷೇತ್ರ ಸಿದ್ಧಪೀಠ ಕೊಡಚಾದ್ರಿ ಹಲವರಿ ಮಠ. ಉಡುಪಿ ಜಿಲ್ಲೆಯ ಕುಂದಾಪುರ ತಾಲೂಕಿನ ಕಮಲಶಿಲೆ ಗ್ರಾಮಕ್ಕೆ ತಾಗಿಕೊಂಡಿರುವ ಎಡಮೊಗೆ ಎಂಬ ಗ್ರಾಮದಲ್ಲಿ ಸಾವಿರಾರು ವರ್ಷಗಳ ಹಿಂದೆ ಯೋಗಿರಾಜ್ ಗುರು ಗಂಭೀರನಾಥರಿಂದ ಸ್ಥಾಪಿಸಲ್ಪಟ್ಟದ್ದೆಂದು ಪ್ರತೀತಿ. ಗುರು ಗಂಭೀರನಾಥರು ಈ ಕ್ಷೇತ್ರದಲ್ಲಿ ಜೀವಂತ ಸಮಾಧಿಯಾಗಿದ್ದಾರೆಂದು ಹೇಳಲಾಗುತ್ತಿದೆ.
नमः शिवाय। देवराज सेव्यमान पावनाङ्घ्रिपङ्कजं व्यालयज्ञसूत्रमिन्दुशेखरं कृपाकरं नारदादियोगिवृन्दवन्दितं दिगम्बरं काशिकापुरादिनाथ कालभैरवं भजे। भानुकोटिभास्वरं भवाब्धितारकं परं नीलकण्ठमीप्सितार्थदायकं त्रिलोचनं कालकालमम्बुजाक्षमक्षशूल।
ಪ್ರತಿ 12 ವರ್ಷಕ್ಕೊಮ್ಮೆ ನಾಸಿಕ್ನ ತ್ರಯಂಬಕೇಶ್ವರದಿಂದ ಮಂಗಳೂರಿನ ಕದ್ರಿಗೆ ಬರುವ ಜಂಡಿ ಯಾತ್ರೆಯು ಈ ಕ್ಷೇತ್ರದಲ್ಲಿ 2 ದಿನ ನಿಂತು ಮುಂದೆ ಸಾಗುತ್ತದೆ. ನಾಥ ಸಂಪ್ರದಾಯದ ಅನುಯಾಯಿಗಳಾದ ಜೋಗಿ ಕುಣುಬಿ ಜನರು ಈ ಭಾಗದಲ್ಲಿ ಹಲವರಿ ಮಠವನ್ನು ನಂಬಿದ ಭಕ್ತರು. ಜೊತೆಗೆ ಹತ್ತಾರು ಗ್ರಾಮದ ಲಕ್ಷಾಂತರ ಭಕ್ತರು ನಂಬಿದ ಮಠವಿದು. ಇಲ್ಲಿ ಈಗ ಪೀಠಾಧಿಪತಿಗಳಾಗಿರುವವರು ಬಾರಾಪಂಥದ ಮುಖ್ಯಸ್ಥರಾದ ಮೆಹಂತ್ ಯೋಗಿ ಆದಿತ್ಯನಾಥರಿಂದ ಆಯ್ಕೆಗೊಂಡ ಫೀರ್ ಯೋಗಿ ಜಗದೀಶ್ನಾಥರು.
ओम शिव गोरक्षनाथाय नमः। सभी भक्तों के सहयोग से श्री क्षेत्र सिद्धपीठ कुरचदरी हिलोरी मठ का जीवन उद्धार किया। 6 वर्ष से काम रुका हुआ था, जो अभी संपूर्ण हुआ है एक साल के अंदर। ये मठ नाथ संप्रदाय से संबंध रहता है और हमारा 12 पंथ श्री त्र्यंबकेश्वर से कजरी मठ तक हमारा पद यात्रा 6 महीने का रहता है। उसमें एक एक स्वामी जी को 12 वर्ष के लिए यहाँ पर बैठाला जाता है। इसलिए गोरखनाथ जी के सब पर कृपा बना रहे और इन सब भक्तों पर दया दृष्टि बनी रहे, इसलिए हमारा ये मठ का जीवन उद्धार किया। ओम शिव गोरक्षनाथ नमः।
ಇವರ ಮಾರ್ಗದರ್ಶನದಲ್ಲಿ ಇದೇ ಮೇ ತಿಂಗಳಿನ 1, 2, 3 ಮತ್ತು 4ನೇ ತಾರೀಕು ಶಿಲಾಮಯ ದೇಗುಲವೊಂದು ಲೋಕಾರ್ಪಣೆಗೊಳ್ಳುತ್ತದೆ. ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಭಾಗಿಯಾಗಿ ಶ್ರೀ ಕಾಲಭೈರವ, ಶ್ರೀ ಸಿದ್ದೇಶ್ವರರ ಕೃಪೆಗೆ ಪಾತ್ರರಾಗಬೇಕಾಗಿ ಗುರೂಜಿಯವರು ವಿನಂತಿಸಿದ್ದಾರೆ. ಜೊತೆಗೆ ದಟ್ಟ ಕಾನನದ ನಡುವೆ ಸುಂದರ ಪರಿಸರದಲ್ಲಿ ನಿರ್ಮಾಣವಾಗಿರುವ ಈ ದೇವಸ್ಥಾನವನ್ನು ನೋಡುವುದಕ್ಕಾಗಿ ಒಮ್ಮೆಯಾದರೂ ನೀವು ಎಡಮೊಗೆಗೆ ಬರಲೇಬೇಕು. ಶ್ರೀ ಕಾಲಭೈರವ, ಶ್ರೀ ಸಿದ್ದೇಶ್ವರರು ಮೂಲ ದೇವಸ್ಥಾನ ಇದು. ಇಲ್ಲಿಗೆ ತಾವು ಆಗಮಿಸಿ ಈ ಕಾರ್ಯಕ್ರಮವನ್ನು ಚಂದಗಾಣಿಸಿಕೊಡಬೇಕಾಗಿ ವಿನಂತಿಸುತ್ತೇವೆ.
अट्टहास भिन्न पद्मजाण्डकोश सन्ततिं दृष्टिपात नष्ट पाप जालमुग्रशासनम् अष्टसिद्धिदायकं कपालमालिकाधरं काशिकापुराधिनाथ कालभैरवं भजे।